ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ. ನಾನು ನಿಮ್ಮ ಹಾ.ರಾ.ಮಹೇಶ್. ನಿನ್ನೆ ನನ್ನ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದಂತಹ ನನ್ನ ಸ್ವಯಂ ನಿವೃತ್ತಿ ಘೋಷಣೆಯ ಕಾರ್ಯಕ್ರಮಕ್ಕೆ ತಾವು ಬಂದ್ರಿ, ಪ್ರೀತಿಯಿಂದ ಹಾರೈಸಿದ್ರಿ, ಮಾತನಾಡಿಸಿದ್ರಿ, ಒಂದಿಡೀ ದಿನ ಜೊತೆಗಿದ್ದು ಇಡೀ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದ್ರಿ. ತಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಬರೀ ಧನ್ಯವಾದ ಹೇಳಿದ್ರೆ ಭಾಳ ಚಿಕ್ಕದಾಗೋಗುತ್ತೆ. ಬಂಧುಗಳೇ, ನೀವೆಲ್ಲ ತೋರಿಸಿದ ಪ್ರೀತಿಗೆ ನಾನು ಆಭಾರಿಯಾಗಿದ್ದೀನಿ. ಇಡೀ ಚಳುವಳಿಗೆ ನನ್ನ ಕೊನೆಯ ಉಸಿರಿರೋ ತನಕ ತೊಡಗಿಸ್ಕೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿನ್ನೆ ಅನೇಕ ಜನ ಗಣ್ಯರು ತಾವೆಲ್ಲರೂ ಬಂದ್ರಿ, ವೇದಿಕೆ ಮೇಲೆ ಮಾತಾಡಿದ್ರಿ, ಪ್ರೀತಿಯ ಮಳೆಯನ್ನೇ ಸುರಿಸಿದ್ರಿ, ದೊಡ್ಡ ದೊಡ್ಡ ಹಾರೈಕೆಯ ಮಾತುಗಳನ್ನು ಹೇಳಿದ್ರಿ, ತನು ಮನ ಧನದೊಂದಿಗೆ ನಿಮ್ಮ ಜೊತೆ ನಿಲ್ತೀವಿ ಅಂತ ಭರವಸೆಯನ್ನು ಕೊಟ್ರಿ. ಬಂಧುಗಳೇ, ಎಲ್ಲರನ್ನೂ ನಾನು ಮಾತಾಡ್ಸೋಕ್ಕಾಗಲಿಲ್ಲ. ಬಹುಶಃ ಈಗಾಗಲೇ ನಿಮ್ಮ ನಿಮ್ಮ ಊರುಗಳಿಗೆ ನೀವು ತಲುಪಿದ್ದೀರಿ ಸೇಫಾಗಿ ಅಂತ ಅಂದ್ಕೊಳ್ತೀನಿ. ನಿಮ್ಮೆಲ್ಲರನ್ನೂ ನಾನು ಸಮಯ ಕೊಟ್ಟು ಮಾತಾಡ್ಸೋಕ್ಕಾಗಲಿಲ್ಲ, ಪ್ರತಿಯೊಬ್ಬರನ್ನು ಭೇಟಿಯಾಗಲಿಕ್ಕಾಗಲಿಲ್ಲ. ವೇದಿಕೆಯ ಮೇಲೆ ಯಾವಾಗಲೂ ಇದ್ದರೆ ಸನ್ಮಾನ ಅಂತ ಬಂದು ಗಣ್ಯರು ಮಾತನಾಡುವಾಗ ಡಿಸ್ಟರ್ಬ್ ಆಗ್ಬೋದೇನಂತೇಳಿ ನಾನು ಹೆಚ್ಚು ವೇದಿಕೆ ಹಿಂಭಾಗನೇ ಇದ್ದೆ, ಆಚೆನೇ ಇದ್ದೆ. ಬಟ್ ತಮ್ಮೆಲ್ಲರ ಮಾತನ್ನು ಕೇಳಿಸ್ಕೊಳ್ತಾ ಇದ್ದೆ, ಕೇಳಿಸ್ಕೊಂಡು ಸಂಭ್ರಮಿಸ್ತಾ ಇದ್ದೆ. ಒಂದು ಕೆಲಸ ಬಿಟ್ಟು ಚಳುವಳಿಗೆ ತೊಡಗಿಸ್ಕೊಳ್ತೀನಿ ಅಂದಾಗ ಇಷ್ಟು ಜನ ಪ್ರೀತಿಯಿಂದ ಬೆಂಬಲಿಸ್ತಾರ, ಹಾರೈಸ್ತಾರ ಅಂತ ಆಶ್ಚರ್ಯಪಡೋ ರೀತಿಯಲ್ಲಿ ತಾವೆಲ್ಲರೂ ಬಂದ್ರಿ. ದೂರ ದೂರದ ಜಿಲ್ಲೆಗಳಿಂದ, ಚಾಮರಾಜನಗರದಿಂದ ಬೀದರಿನ ತನಕ ಎಲ್ಲ ಬಂಧುಗಳು ಬಂದ್ರಿ. ನೀವು ಬಂದದ್ದಕ್ಕೆ ಕಾರ್ಯಕ್ರಮ ಯಶಸ್ವಿಯಾಯಿತು. ಪ್ರೀತಿಯ ಹಾರೈಕೆಯನ್ನು ಹೇಳಿದ್ರಿ. ಒಂದು ಕ್ಷಮೆಯನ್ನು ಕೋರ್ತೀನಿ, ಎಲ್ರಿಗೂ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಆಗಲಿಲ್ಲ. ಎಷ್ಟೋ ಜನ ಗಣ್ಯಾತಿ ಗಣ್ಯರು ವೇದಿಕೆ ಮುಂಭಾಗ ಕೂತ್ಕೊಂಡಿದ್ರು. ಮತ್ತು ಎಷ್ಟೋ ಜನ ಗಣ್ಯಾತಿ ಗಣ್ಯರನ್ನು ನಾನು ಖುದ್ದು ಭೇಟಿಯಾಗಿ ಮಾತಾಡ್ಸೋಕ್ಕಾಗಲಿಲ್ಲ. ಮತ್ತು ಇನ್ನೊಂದೇನು ಅಂದರೆ, ಬಂದವ್ರಿಗೆ ಎಲ್ರಿಗೂ ಚೇರ್ ಸಿಗಲಿಲ್ಲ, ಹೊರಗಡೆನೂ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಒಳಗಡೆ ಚೇರೆಲ್ಲ ಫಿಲಪ್ ಆಗಿ, ಹೊರಗಡೆ ಚೇರೆಲ್ಲ ಫಿಲಪ್ ಆಗಿ ನಿಂತುಕೊಂಡು ಇಡೀ ದಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಿ. ಎಷ್ಟು ಜನ ಊಟ ಮಾಡೋಕ್ಕಾಯ್ತೋ ಇಲ್ಲೋ ಗೊತ್ತಿಲ್ಲ, ಊಟ ಶಾರ್ಟೇಜ್ ಆಯಿತು. ಅದೆಲ್ಲವನ್ನು ಲೆಕ್ಕಿಸದೆ ವೇದಿಕೆ ಮೇಲೆ ನಾನು ಹೋಗಲಿಲ್ಲ, ನನಗೆ ಕೂತ್ಕೊಳ್ಳೋಕ್ಕೆ ಚೇರ್ ಸಿಗಲಿಲ್ಲ, ಹಾ.ರಾ.ಮಹೇಶ್ ನನ್ನನ್ನು ಮಾತಾಡಿಸ್ಲಿಲ್ಲ, ಸರಿಯಾಗಿ ಮಾತಾಡಿಸ್ಲಿಲ್ಲ, ಇದು ಯಾವ ಬೇಸರವನ್ನು ಇಟ್ಕೊಳ್ಳದೆ ಇಡೀ ದಿನ ಇದೊಂದು ಚಳುವಳಿಯ ಕಾರ್ಯಕ್ರಮ, ನಮ್ಮ ಮನೆಯ ಕಾರ್ಯಕ್ರಮ, ಇದು ನನ್ನ ಸಹೋದರನ ಕಾರ್ಯಕ್ರಮ, ಇದು ಚಳುವಳಿಯ ಒಂದು ಭಾಗ ಅಂತ ಹೇಳಿ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಬಂದ್ರಿ. ಬಂಧುಗಳೇ, ಕೊನೆಯ ಉಸಿರಿರೋ ತನಕ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಳ್ಳುವಂಥ ಎಲ್ಲ ನನ್ನ ಬುದ್ಧಿ, ಪ್ರತಿಭೆ, ಸಮಯ, ಸಂಪಾದನೆ ಎಲ್ಲವನ್ನು ಕೊಟ್ಟು ನಿಮ್ಮ ಜೊತೆ ನಾನು ಇರ್ತೀನಿ.
ತಮ್ಮೆಲ್ಲರ ಪ್ರೀತಿಯ ಹಾರೈಕೆಗೆ ಧನ್ಯವಾದಗಳು. ಇನ್ನು ಮುಂದೆ ಹೆಚ್ಚಿನ ಕೆಲಸ ಇದೆ. ನೀವು ಶುಭ ಹಾರೈಸಿ ಹೋಗಿದ್ದೀರಿ. ನಿಮ್ಮ ನಿಮ್ಮ ಜಿಲ್ಲೆಗಳಿಗೆ ನಾನು ಬರ್ತೀನಿ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಚಳವಳಿ, ಬುದ್ಧ, ಬಸವ, ಫುಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಕಾನ್ಶಿರಾಮ್ ಸಾಹೇಬರ ಈ ಒಂದು ಬಹುಜನ ಚಳವಳಿ ಏನಿದೆ, ಬಹುಜನ ತತ್ವದ ಚಳವಳಿ, ಎಲ್ಲರೂ ಸೇರಿ ಮುಂದುವರ್ಸೋಣ. ನಿನ್ನೆ ಕಾರ್ಯಕ್ರಮಕ್ಕೆ ಬಂದ ನಿಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಪೂರ್ವಕವಾದಂಥ ಕೃತಜ್ಞತೆಗಳು, ಧನ್ಯವಾದಗಳು. ಮತ್ತು ಅನೇಕ ಜನ ತುಂಬ ಅರ್ಲಿ ನೋಟಿಸ್ ಅನ್ನೋ ಕಾರಣಕ್ಕೆ, ಮತ್ತು ಭಾನುವಾರ ಬೇರೆ ಬೇರೆ ಕಾರ್ಯಕ್ರಮಗಳಿದ್ದ ಕಾರಣಕ್ಕೆ, ಅನಾರೋಗ್ಯದ ನಿಮಿತ್ತದ ಕಾರಣಕ್ಕೆ, ದೂರದಲ್ಲಿದ್ದ ಕಾರಣಕ್ಕೆ, ಕಾರಣಾಂತರಗಳಿಂದ ಕಾರ್ಯಕ್ರಮಕ್ಕೆ ಬರೋಕ್ಕಾಗದೆ ದೂರದಿಂದಲೇ ಶುಭ ಕೋರಿದಂತಹ, ದೂರದಿಂದಲೇ ಹಾರೈಸಿದಂತಹ ತಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಪೂರ್ವಕದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಬಂದವರು, ಬರಲಾಗದವರು, ಬರಲಾಗದೆ ಹರಸಿದವರು, ಬರಲಾಗದೆ ದೂರದಿಂದನೇ ಈ ಚಳವಳಿ ಗಟ್ಟಿಯಾಗಿ ನಿಲ್ಲಲಿ, ಇದು ಮುಂದುವರಿಲಿ ಅಂತ ಬಯಸಿದಂತಹ ಎಲ್ಲ ಮನಸ್ಸುಗಳಿಗೆ ಧನ್ಯವಾದಗಳು ಬಂಧುಗಳೇ. ಜೈ ಭೀಮ್, ನಮೋ ಬುದ್ಧಾಯ. ಮತ್ತೆ ಭೇಟಿಯಾಗೋಣ, ಮತ್ತೆ ಮತ್ತೆ ಭೇಟಿಯಾಗೋಣ, ಜೊತೆ ಜೊತೆಗೆ ಈ ಚಳವಳಿಯನ್ನು ಕಟ್ಟೋಣ. ಜೈ ಭೀಮ್, ನಮೋ ಬುದ್ಧಾಯ. Thank you so much ಎಲ್ರಿಗೂ.